ಸ್ನೇಹಿತರೆ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಅದು ಒಂದೊಂದು ರಾಜ್ಯಗಳು ಬಡಿದಾಡುವಂಥ ಪರಿಸ್ಥಿತಿ ಬಂದಿದೆ. ಅದರಲ್ಲಿ ಇವಾಗ ಹೆಣ್ಮಕ್ಕಳ ಮೇಲೆ ಇಷ್ಟೆಲ್ಲ ಕಾನೂನು, ಕಠಿಣ ಕಾನೂನುಗಳ ಕಾನೂನುಗಳಿದ್ದರೂ ಹೆಣ್ಮಕ್ಕಳ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾನೇ ಇದೆ. ಅದಕ್ಕೆ ಕಾರಣ ಏನು ಅನ್ನೋದಕ್ಕಿಂತ ಅದನ್ನು ಕಾರಣ ಹುಡುಕ್ತಾ ಹೋದಾಗ ಕೆಲವೊಮ್ಮೆ ಭಯ ಹುಟ್ಟಿಸುತ್ತೆ ನಮಗೆ, ಆ ರೀತಿ ಪರಿಸ್ಥಿತಿ. ಯಾಕೆ ಈ ವಿಷಯ ನಾನು ನಿಮ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಕೋಲ್ಕತ್ತಾದಲ್ಲಿ ಟ್ರೈನಿ ವೈದ್ಯ ಮತ್ತು ಡಾಕ್ಟ್ರ್ ಅಂದರೆ ಡಾ ಡಾಕ್ಟ್ರ್ ಇದು ಅದು ನೈಟ್ ಶಿಫ್ಟಲ್ಲಿರುವಾಗ ದೌರ್ಜನ್ಯ ಆಗಿ ಅತ್ಯಾಚಾರ ಆಗಿ ಅತ್ಯಾಚಾರ ಆಗಿದೆ ಅನ್ನೋದು ಇವಾಗ ಪ್ರೂವ್ ಆಗಿದೆ. ಅತ್ಯಾಚಾರ ಆಗಿ ಅನಂತರ ಅದು ಆತ್ಮಹತ್ಯೆ ಅದು ಇದು ಅಂತ ಏನೇನೋ ಬಿಂಬಿಸೋಕೆ ಹೋಗಿತ್ತು ಸರ್ಕಾರ. ಹಾಗೂ ಅಲ್ಲಿಯ ಪ್ರಾಂಶುಪಾಲರು ಅದನ್ನು, ಕಾಲೇಜಿನ ಪ್ರಾಂಶುಪಾಲರು, ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರು ಅದನ್ನು ಇದು ಕೊಲೆ ಅಲ್ಲ, ಇದು ಆತ್ಮಹತ್ಯೆ ಅಂತ ಬಿಂಬಿಸೋಕೆ ಹೋಗಿದ್ದಾರೆ. ಅಂಥವ್ರನ್ನ ರಕ್ಷಣೆ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತು. ಅದರ ನಂತರ ಜನ ಗಲಾಟೆ ಮಾಡಿ ಸಿ ಬಿ ಐ ಕೊಡಬೇಕಂದ್ರೆ ಸಿ ಬಿ ಐ ಕೊಡೋದಿಲ್ಲ ಅಂತ ಹೇಳ್ತು. ಹೈಕೋರ್ಟ್ ಹೇಳಿ ಸಿ ಬಿ ಐ ಕೊಡಿ ಅಂದ್ರೂ ಮಮತಾ ಬ್ಯಾನರ್ಜಿ ಅವ್ರ ಸರ್ಕಾರ ಕೊಡೋದಿಲ್ಲ ಅಂತ ಹೇಳ್ತು. ಇದು ಜನರಿಗೆ ಅನುಮಾನ ಬಂದೇ ಬರುತ್ತೆ. ಯಾಕೆಂದರೆ ಹೈಕೋರ್ಟ್ ಕೊಟ್ಟಾಗನೂ ಅದಕ್ಕೆ ಇಲ್ಲ, ನಾವು ಹಂಗೆ ಮಾಡ್ತೀವಿ, ನಾವು ಹೀಗೆ ಮಾಡ್ತೀವಿ ಅಂತ ಯಾವೊಬ್ಬ ಇಲ್ಲ, ಯಾರೋ ಒಬ್ಬ ರಾಮ ಒಬ್ಬರ ಅಪರಾಧಿನ ಹಿಡಿದಿದ್ದಾರೆ. ಅದು ಸತ್ಯಾಸತ್ಯತೆಗಳು ಇವಾಗ ಸಿ ಬಿ ಐ ಎಂಟ್ರಿ ಆಗಿದೆ, ಅದನ್ನು ಹೊರಗಡೆ ಬರುತ್ತೆ. ಆದರೆ ನಾನು ಹೇಳೋದಷ್ಟೇ, ಯಾರೇ ಆಗಲಿ ಇವತ್ತು ಆ ವೈದ್ಯ ಏನು ಕೊಲೆ ಆಗಿ ಅತ್ಯಾಚಾರಕ್ಕೊಳಗಾಗಿ ಕೊಲೆ, ಅವಳು ಇವತ್ತು ಏನೋ ಆ ಆಸ್ಪತ್ರೆಯ ಏನೋ ಒಂದು ಕರ್ಮಕಾಂಡ ಅವಳು ಬಯಲಿಗೆಳೆಗೆ ಹೊರಟಿದ್ದಾಳೆ. ಅದ್ರ ಬಗ್ಗೆ ಅವಳಿಗೆ ಗೊತ್ತಿರುತ್ತೆ. ಕೆಲವರು ಇರ್ತಾರೆ ಅದರ ಬಗ್ಗೆ ಅನ್ಯಾಯನ ಸಹಿಸ್ಕೊಳ್ಳೋದಿಲ್ಲ, ಆ ಥರದ್ದು ಏನೋ ಮಾಡೋಕೆ ಹೊರಟಿದ್ದಾಳೆ, ಅದಕ್ಕೆ ಅವಳನ್ನು ಈ ರೀತಿ ಕೊಲೆ ಮಾಡಿದ್ದಾರೆ ಅನ್ನೋದು ಒಂದು ಹಂತಕ್ಕಾದರೆ, ಅದರ ಜೊತೆಗೆ ಇದನ್ನು ಸರ್ಕಾರಗಳು ಇವತ್ತು ಮಮತಾ ಬ್ಯಾನರ್ಜಿ ಒಂದು ಹೆಣ್ಣು ಆಗಿ ನಾವು ದೊಡ್ಡ ದೊಡ್ಡ ಭಾಷಣ, ದೊಡ್ಡ ನಾಟಕ ಆಡ್ತಾರೆ ಹೊರತುನು ಅವರು ಸಮಾಜಕ್ಕೆ ಅಥವಾ ರಾಜ್ಯದಲ್ಲಿ ಶಾಂತಿ ನೆಲೆಸೋಕೆ ಬಿಟ್ಟಿದ್ದಾರಾ? ನಾವು ಇಷ್ಟು ದಿನದಿಂದ ನೋಡ್ತಾ ಬಂದಾಗ ಇಲ್ಲ. ಅವರು ಗುಂಡಾ ರಾಜ ಗುಂಡಾವರ್ತನೆಯಿಂದನೇ ಜನರನ್ನು ಹೆದರಿಸಿ ಅವ್ರು ಗೆಲ್ತಾ ಬಂದವರೇ ಹೊರತು ಅವ್ರು ಯಾವುದೇ ಕಾರಣಕ್ಕೂ ಶಾಂತಿಯಿಂದ ಗೆಲ್ತಾ ಬಂದವರಲ್ಲ. ಬಾಯಲ್ಲಿ ಮಾತ್ರ ವೇದ ಅಂತ ಹೇಳುವಂಥ ಮಹಿಳೆ ಅವರು. ಅದ್ರ ಜೊತೆಗೆ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂದಾಗ ಕೋರ್ಟ್ ಹೇಳಿ ಅಥವಾ ಜನರು ಗಲಾಟೆ ಮಾಡೋಕ್ಕಿಂತ ಮೊದಲು ಅದನ್ನು ಸಿ ಬಿ ಐ ಕೊಡಬೇಕಿತ್ತು, ಪಾರದರ್ಶಕವಾಗಿ ತನಿಖೆ ಮಾಡಬೇಕಿತ್ತು. ಅದು ಬಿಟ್ಬಿಟ್ಟು ಇವಾಗ ನಾನು ಅವ್ರ ಜೊತೆ ಪ್ರತಿಭಟನೆ ಮಾಡ್ತೀನಿ ಅಂಥೇಳಿ ಹೊರಡೋದು ಅದು ಹಾಸ್ಯಾಸ್ಪದ. ಯಾಕೆಂದರೆ ಅವರಿಗೆ ಅವರು ಚಪ್ಪಲಿ ತಗೊಂಡು ಅವರಿಗೆ ಹೊಡ್ಕೊಂಡಂಥ ಪರಿಸ್ಥಿತಿ ಅದು. ನಾನೇ ಪ್ರತಿಭಟನೆ ಮಾಡ್ತೀನಿ ಅನ್ನೋದು ಎಷ್ಟು ಸರಿ? ಅದು ಬದಲು ಅದಕ್ಕೆ ಕಠಿಣವಾದ ಕಾನೂನುಗಳನ್ನು ತಂದು ಕಠಿಣವಾಗಿ ಅದಕ್ಕೆ ಏನು ಮಾಡಬೇಕು ತ್ವರಿತಗತಿಯಲ್ಲಿ ಅದನ್ನು ಮಾಡಿ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ಅದಕ್ಕೆ ಯೋಚನೆ ಮಾಡಬೇಕು ಸರ್ಕಾರ ಹೊರತು ಸರ್ಕಾರ ಪ್ರತಿಭಟನೆ ಮಾಡೋ ಪ್ರತಿಭಟನೆ ಮಾಡೋರು ಯಾಕೆ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಪ್ರತಿಭಟನೆ ಮಾಡ್ತೀರಿ? ಹಾಗಾದರೆ ಸರ್ಕಾರನೇ ಪ್ರತಿಭಟನೆ ಮಾಡೋಕೆ ಹೊರಟ್ರೆ ಯಾರ ಮೇಲೆ ಪ್ರತಿಭಟನೆ ಮಾಡುತ್ತೆ? ಇವೆಲ್ಲ ಗೊಂದಲಗಳು ನಮ್ಮ ದೇಶದಲ್ಲಿ ಮಾತ್ರ ನಡೀಲಿಕ್ಕೆ ಸಾಧ್ಯ ಹೊರತು ಬೇರೆ ದೇಶದಲ್ಲಿಲ್ಲ. ಇಷ್ಟೆಲ್ಲ ನೋಡಿಕೊಂಡು ನಾವು ಜನ ಸುಮ್ಮನೆ ಇದ್ದೀವಿ, ಅವ್ರನ್ನೇ ಕಂಟಿನ್ಯೂ ಆಗಿ ಗೆಲ್ಲಿಸ್ತಾ ಇದ್ದೀವಿ, ಅವರಿಗೆ ಅಧಿಕಾರ ಕೊಡ್ತಾ ಇದ್ದೀವಿ, ಅವ್ರನ್ನೇ ಮೆಜಾರಿಟಿ ತರ್ತಾ ಇದ್ದೀವಿ, ಅವ್ರು ಮಾಡಿದ್ದೇ ಇದಾಗ್ತಾಯಿದ್ರು ಜನ ಬುದ್ಧಿ ಕಲಿಯೋದಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಹೆಣ್ಣುಮಕ್ಕಳ ಬಗ್ಗೆ ಕಠಿಣ ಕಾನೂನಿದ್ದರೂ ಕೋರ್ಟ್ಗಳು ಹಾಗೂ ಇದುಗಳು ನಿರಂತರವಾಗಿ ಆ ಕೇಸ್ಗಳನ್ನು ಎಳಿತಾ ಕೂತ್ಕೊಂಡು ಚಿಕ್ಕ ಪುಟ್ಟ ಲೋಪದೋಷಗಳಿದ್ದು ಅದನ್ನು ಸರಿ ಮಾಡ್ದೇನೆ ಕೋರ್ಟ್ಗಳು ಅದನ್ನು ಅವರಿಗೆ ನಿರಪರಾಧಿ ಅಂತ ಹೇಳೋದು ಅಥವಾ ಅವರನ್ನು ಬಿಡುಗಡೆ ಮಾಡೋದು, ಇದು ಏನಾಗಿದೆ? ಅತ್ಯಾಚಾರ ಕೊಲೆ ಮಾಡುವವರಿಗೆ ಅವರಿಗೆ ತ ತಪ್ಪಿಸ್ಕೊಳ್ಳೋಕೆ ಹೇಗೆ ನಾನು ಸಾಕ್ಷಿ ಇಲ್ಲ ಅಂದರೆ ತಪ್ಪಿಸ್ಕೊಂಡು ಬಲ್ಲೆ ಅನ್ನುವಂಥ ಇದು ಮನಸ್ಥಿತಿ ಬಂದು ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಮತ್ತು ಬೇರೆ ಬೇರೆ ದ್ವೇಷಕ್ಕೆ ಹೆಣ್ಣುಗಳನ್ನೇ ಹೆಣ್ಣು ಮಕ್ಕಳನ್ನೇ ಬಳಸ್ಕೊಳ್ಳುವಂಥ ಪರಿಸ್ಥಿತಿಯೂ ಇವತ್ತಿನ ಕಾಲಘಟ್ಟದಲ್ಲಿ ಬಂದಿದೆ. ಇದಕ್ಕೆಲ್ಲ ಪರಿಹಾರ ಏನು? ಪರಿಹಾರ ಏನು ಅಂದರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳು ಕೇಂದ್ರಗಳು ಒಗ್ಗಟ್ಟಾಗಿ ಕಾನೂನುಗಳು ರೂಪಿಸಿ, ಕೇಂದ್ರ ನಮ್ಗೆ ಆಗೋದಿಲ್ಲ ಅಂಥೇಳಿ ಅವ್ರು ಮಾಡಿದ್ದು ಯಾವುದೂ ಸರಿ ಇಲ್ಲ, ಸಿ ಬಿ ಐ ಬೇಡ, ಅದು ಬೇಡ, ಇದು ಬೇಡ ಅನ್ನೋದಕ್ಕಿಂತ ಸಮಾಜಕ್ಕೆ ಜನರಿಗಾಗಿ ವಿರೋಧ ಪಕ್ಷಗಳು, ಪಕ್ಷ ಆಡಳಿತ ಪಕ್ಷಗಳು ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಕಾನೂನು ರಚನೆ ಮಾಡಿದಾಗ ಸಪೋರ್ಟ್ ಮಾಡಿ, ಅದರ ಜೊತೆಗೆ ಕಾನೂನಿಗೆ ಬೆಲೆ ಕೊಟ್ಟು ಪ್ರತಿಯೊಬ್ಬರು ರಾಜಕೀಯ ನಾಯಕರಿಂದ ಪ್ರತಿಯೊಬ್ಬರು ಬೆಲೆ ಕೊಟ್ಟು ಇದು ಮಾಡಿದ್ರೆ ಈ ಥರ ಅನಾಚಾರ, ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ಆಗುವುದು ತಪ್ಪಿ ಹೋಗುತ್ತೆ. ಇಷ್ಟೆಲ್ಲದರ ಮಧ್ಯೆ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ, ಅದು ನಿರಂತರವಾಗಿ ನಡೀತಾ ಇದೆ. ವೈದ್ಯಕೀಯ ಕಾಲೇಜುಗಳು ಪ್ರತಿದಿನ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಇದಕ್ಕೊಂದು ಅಂತ್ಯ ಹಾಡಲೇಬೇಕಾದ ಇದು ಸರ್ಕಾರಕ್ಕೂ ಹಾಗೂ ಸಿ ಬಿ ಐಗೂ ಇದೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟು ಇದನ್ನು ಮೇಲ್ ಇದಕ್ಕೆ ತಗೊಂಡು ಈ ಕೇಸನ್ನು ಕೈಗೆತ್ತಿಕೊಂಡು ಇದನ್ನು ಸೂಕ್ಷ್ಮವಾಗಿ ಪರೀಕ್ಷೆ ಪರಿಗಣಿಸ್ತಾ ಇದೆ. ಈ ಥರ ಆಗಲೇಬೇಕು, ಎಲ್ಲ ಕೇಸಲ್ಲೂ ಆಗಬೇಕು. ಒಬ್ಬಳು ವೈದ್ಯೆ ಅಂತಲ್ಲ, ಪ್ರತಿಯೊಬ್ಬರ ಅಮಾಯಕ ಹೆಣ್ಮಗು ಆದಾಗೂ ಸರ್ಕಾರಗಳು, ಕೋರ್ಟ್ಗಳು ಸರಿಯಾಗಿ ನಿಂತ್ಕೊಂಡು ಈ ಕೋ ಕೇಸನ್ನು ಮಾಡಿ ಅವ್ರಿಗೆ ತ್ವರಿತಗತಿಯಲ್ಲಿ ಶಿಕ್ಷೆ ಕೊಡಬೇಕು ಅಪರಾಧಿಗಳಿಗೆ. ಆವಾಗ ಇನ್ನೊಬ್ಬ ಅಪರಾಧ ಮಾಡೋದಕ್ಕೆ, ಇನ್ನೊಬ್ಬ ಹೆಣ್ಮೇಲೆ ಹೆಣ್ಣನ್ನು ಕೆಟ್ಟದಾಗಿ ವರ್ತಿಸ್ಕೊಳ್ಳೋದಕ್ಕೆ ಅಥವಾ ಅವ್ರನ್ನ ಕೆಟ್ಟದಾಗಿ ಕೊಲೆ ಮಾಡೋದಕ್ಕೆ, ಎಲ್ಲದಕ್ಕೂ ಅಷ್ಟೇ, ಯಾವ ಕೊಲೆ ರೀತಿ ಮಾಡಿದ್ರೂ ಅವರಿಗೆ ಭಯ ಹುಟ್ಟಬೇಕು. ಅವನು ಮುಂದೊಂದು ದಿನ ಕೊಲೆ ಮಾಡುವಾಗ ಅವನಿಗೆ ಎಂಥ ಕಠಿಣ ಶಿಕ್ಷೆ ಕೊಡಬೇಕು ಕೋರ್ಟ್ಗಳಂದರೆ, ಮಾನವೀಯತೆ ಮಾನವೀಯ ಮಾನ್ಯ ನಾವು ಹಿಂಸೆ ಕೊಡಬಾರ್ದು ಹಿಂಸೆ ಕೊಡಬಾರ್ದು ಅಂಥೇಳಿ ನಾವು ಅವರಿಗೆ ಹಿಂಸೆ ಇಲ್ಲದೇ ಅವರಿಗೆ ಬುದ್ಧಿ ಕಲಿಯೋದೇ ಇಲ್ಲ ಅಪರಾಧಿಗಳು, ಆ ಮನಸ್ಥಿತಿ ಇರುವಂಥವ್ರು. ಅದಕ್ಕೆ ಅಂಥವರಿಗೆ ಕಠಿಣ ಶಿಕ್ಷೆ ಹೈಕೋರ್ಟು ಹಾಗೂ ಸುಪ್ರೀಂ ಕೋರ್ಟು ಕೊಡಲಿ. ಮುಂದೊಂದಿನ ಯಾರೂ ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ಇರಬಾರ್ದು. ಅದರಲ್ಲಿ ಡಾಕ್ಟ್ರುಗಳು ನಮಗಾಗಿ ಕೆಲಸ ಮಾಡ್ತಾರೆ, ರಾತ್ರಿ ಹಗಲು ಕೆಲವೊಮ್ಮೆ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವುದೇ ರೀತಿ ಸೇಫ್ಟಿ ಇಲ್ಲ. ಅಂಥವರಿಗೆ ಒಳ್ಳೆ ಸೇಫ್ಟಿನೂ ಕೊಡಬೇಕು.
ಅಲ್ಲಿ ಒಂದು ಸೆ ಕೆಲವೊಂದು ಆಸ್ಪತ್ರೆಯಲ್ಲಿ ನೋಡ್ತೀವಿ, ರಾತ್ರಿಗೊಂದು ಇದು ಇರುವುದಿಲ್ಲ, ಒಂದು ಸೆಕ್ಯೂರಿಟಿನೂ ಇರುವುದಿಲ್ಲ. ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನು ಬಿಟ್ಟು ಕೆಲವೊಂದು ಆಸ್ಪತ್ರೆ ಸೆಕ್ಯೂರಿಟಿನೂ ಇಟ್ಟಿರುವುದಿಲ್ಲ. ಆದರೆ ಅಲ್ಲಿ ಒಬ್ಬರು ಪೊಲೀಸರು ಯಾರನ್ನೋ ಇಟ್ಟು ಅಲ್ಲಿ ಯಾವುದೇ ರೀತಿ ಅಪಾಯ ಬರದೇ ಇರೋ ಥರ ನೋಡ್ಕೊಳ್ಬೇಕು. ಅವರಿಗೆಲ್ಲ ರಕ್ಷಣೆ ಕೊಡಬೇಕು. ಅವರಿಗಂತ ಮಾತ್ರ ಅಲ್ಲ, ಎಲ್ಲ ರಾತ್ರಿ ಕೆಲಸ ಮಾಡುವಂಥ ಹೆಣ್ಮಕ್ಳಿಗೂ ರಕ್ಷಣೆ ಕೊಡಬೇಕು. ಅವ್ರಿಗೆ ಯಾವುದೇ ರೀತಿ ದೌರ್ಜನ್ಯ ಆದರೂ ಪೊಲೀಸ್ ಇಲಾಖೆಗಳು ಹಾಗೂ ರಾಜಕೀಯ ಪಕ್ಷಗಳು ರಾಜಕೀಯ ಮಾಡೋದು ಬಿಟ್ಟು ಅವರಿಗೆ ಶಿಕ್ಷೆ ಕೊಡೋದರಲ್ಲಿ ಮುನ್ನಡೆದರೆ ಇವೆಲ್ಲದಕ್ಕೂ ಪರಿಹಾರ ಸಿಕ್ಕತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.